Balara Angala. ಶ್ರುತಿಯತ್ತೆ, ಇವತ್ತು ಕತೆ ಹೇಳ್ತೀಯ ಪ್ಲೀಸ್?
ಒಂದಲ್ಲ ಒಂದೂರಲ್ಲಿ ಒಂದು ಅಜ್ಜಿ ಇದ್ಲು. ಆ ಅಜ್ಜಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಿದ್ಲು. ಆ ಅಜ್ಜಿ ತಿಂಡಿ ತಯಾರು ಮಾಡ್ತಾ ಇದ್ದಾಳೆ ಅಂತಂದ್ರೆ ಊರವರಿಗೆಲ್ಲ ಹಬ್ಬ. ಯಾಕಂದ್ರೆ ಅಜ್ಜಿ ಎಲ್ರಿಗೂ ಸ್ವಲ್ಪ ಸ್ವಲ್ಪ ತಿಂಡಿನ ಕೊಡ್ತಿದ್ಲು. ಆ ಊರಲ್ಲಿ ಒಂದು ಕಾಗೆ ಕೂಡ ಇತ್ತು. ಆ ಕಾಗೆನ ಕಂಡ್ರೆ ಊರವರಿಗೆಲ್ಲ ಪ್ರೀತಿ. ಅಜ್ಜಿ ಮಾಡೋ ತಿಂಡಿ ಅಂದ್ರೆ ಕಾಗೆಗೂ ತುಂಬಾ ಇಷ್ಟ. ಅಜ್ಜಿ ತಿಂಡಿ ಮಾಡಿ ಮುಗಿಸೋವರೆಗೂ ಕಾಯ್ತಾ ನೋಡ್ತಾ ಕೂತಿರ್ತಿತ್ತು. ಅಜ್ಜಿ ಎಲ್ಲ ಕೆಲಸ ಮುಗಿದ್ಮೇಲೆ ಒಂದು ಸ್ವಲ್ಪ ತಿಂಡಿನ ಕಾಗೆಗೂ ಕೊಡ್ತಿದ್ಲು. ಕಾಗೆ ಅಜ್ಜಿ ಮತ್ತೆ ಊರವರ ಪ್ರೀತಿನ ಗಳಿಸಿತ್ತು. ಇವರೆಲ್ಲ ನನ್ನನ್ನ ಇಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂದ್ರೆ ನನ್ನಲ್ಲಿ ಏನೋ ವಿಶೇಷತೆ ಇದೆ ಅಂತ ಒಳಗೊಳಗೆ ಅದಕ್ಕೆ ಹೆಮ್ಮೆ ಇತ್ತು. ಈ ವಿಷಯನ ಅದು ತನ್ನ ಸ್ನೇಹಿತರ ಹತ್ರ ಹೇಳ್ಕೊಂಡು ಕೊಚ್ಕೊಂಡು ತಿರುಗಾಡ್ತಿತ್ತು. ಒಂದಿನ ಅಜ್ಜಿ ಕೊಟ್ಟ ತಿಂಡಿನ ತಿಂತಾ ಮರದ ಮೇಲೆ ಕೂತಿತ್ತು. ಆಗ ಒಂದು ನರಿ ಅಲ್ಲಿಗೆ ಬಂತು. ಅದು ಕಾಗೆ ತಿಂಡಿ ತಿಂತಾ ಇರೋದನ್ನ ನೋಡ್ತು. ಆ ತಿಂಡಿ ಎಷ್ಟು ಚೆನ್ನಾಗಿತ್ತಂದ್ರೆ ಅದರ ಪರಿಮಳ ಎಲ್ಲ ಕಡೆ ಹರಡಿತ್ತು. ನರಿಗೂ ಆ ತಿಂಡಿನ ತಿನ್ಬೇಕು ಅಂತ ಆಸೆ ಆಯ್ತು. ಆದ್ರೆ ಕಾಗೆ ಹತ್ರ ಕೇಳಿದ್ರೆ ಅದು ಕೊಡಲ್ಲ ಅಂತ ಗೊತ್ತಿತ್ತು. ಅದು ನಿಧಾನಕ್ಕೆ ಕಾಗೆ ಹತ್ರ ಬಂದು ಮಾತಾಡ್ತು. ಕಾಗೆಯಕ್ಕ ಕಾಗೆಯಕ್ಕ, ನೀನು ಎಷ್ಟು ಸುಂದರವಾಗಿದೀಯ, ಅದಕ್ಕೆ ಈ ಊರವರು ನಿನ್ ಕಂಡ್ರೆ ತುಂಬಾ ಇಷ್ಟಪಡೋದು. ಹಾ, ನಿನ್ನ ಕಂಠ ಕೂಡ ಅಷ್ಟೇ ಚೆನ್ನಾಗಿದೆ. ಆಹಾ, ನೀನ್ ಹಾಡ್ತಾ ಇದ್ರೆ ಕೇಳ್ತಾನೇ ಇರ್ಬೇಕು ಅನ್ಸುತ್ತೆ ಅಂತ ಹೊಗಳ್ತು. ಅದನ್ನು ಕೇಳಿದ ಕಾಗೆಗೆ ತುಂಬಾ ಖುಷಿಯಾಯ್ತು. ಅದು ಹೆಮ್ಮೆಯಿಂದ ಬೀಗ್ತಾ ಹಾಡು ಹೇಳಕ್ಕೆ ಸ್ಟಾರ್ಟ್ ಮಾಡ್ತು. ಹಾಡೋಕೆ ಅಂತ ಬಾಯಿ ಕಳೀತಾ ಇದ್ದಾಗೆ ಅದು ತಿಂತಾ ಇರೋ ತಿಂಡಿ ಕೆಳಗೆ ಬಿತ್ತು. ನರಿಗೂ ಅದೇ ಬೇಕಾಗಿತ್ತು. ಆ ತಿಂಡಿನ ಕಚ್ಕೊಂಡು ಅದು ಓಡೋಯ್ತು. ಕಾಗೆ ತನ್ನ ಮೂರ್ಖತನನ ನೆನೆಸ್ಕೊಂಡು ದುಃಖ ಪಡ್ತು. ಇದ್ರಿಂದ ನಾವ್ ಏನ್ ಕಲ್ತ್ಕೊಂಡ್ವಿ ಮಕ್ಳೇ? ಯಾವತ್ತು ನಾವು ಹೊಗಳಿಕೆಗೆ ಮಾರು ಹೋಗ್ಬಾರ್ದು, ಮತ್ತೆ ನಮ್ಮ ಬಗ್ಗೆ ನಾವು ಅರಿತ್ಕೊಳ್ಬೇಕು ಅಂತ. ಮತ್ತೊಂದು ಕತೆ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.